ನೈಋತ್ಯ ಶಿಕ್ಷಕರ ಕ್ಷೇತ್ರದ ವಿಧಾನಸಭಾ ಚುನಾವಣೆಯ ಸ್ವಾಭಿಮಾನದ ಚುನಾವಣೆಯಾಗಬೇಕು ಎಂದು ನೈಋತ್ಯ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ನಂಜೇಶ್ ಬೆಣ್ಣೂರ್ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ಶಿಕ್ಷಕರು ನೋಂದಾಯಿಸಿಕೊಂಡಿದ್ದು, ರಾಜಕಾರಣಿಗಳು ಶಿಕ್ಷಕರು ದುಡ್ಡು ಕೊಟ್ರೆ ಮತ ಕೊಡ್ತಾರೆಂಬ ಅಭಿಪ್ರಾಯವನ್ನ ಜನರಲ್ಲಿ ಮೂಡಿಸಿದ್ದಾರೆ. ಆದ್ದರಿಂದ ಇದು ಸ್ವಾಭಿಮಾನದ ಚುನಾವಣೆಯಾಗಬೇಕು. ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಕೆಲಸ ಆಗಬಾರದು. ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಹೇಳಿದರು.
ಆ, ಕಳೆದ ಡಿಸೆಂಬರ್ ವರದಿ ಪ್ರಕಾರ ಹತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ಶಿಕ್ಷಕರು ಬರುವ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಭಾಗದಿಂದ ಎನ್ರೋಲ್ ಆಗಿದ್ದಾರೆ. ಸೊ ಈ ಶಿಕ್ಷಕರಲ್ಲೆಲ್ಲ ನಾನು ಏನು ಕೋರಿಕೆ ಕೇಳ್ತೀನಿ ಅಂದರೆ, ಈಗಿರುವ ಎಮ್ ಎಲ್ ಸಿ ಇರ್ಬೋದು ಅಥವಾ ರಾಜಕಾರಣಿ, ಕೆಲವು ರಾಜಕಾರಣಿಗಳು ಇರ್ಬೋದು, ಏನು ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಶಿಕ್ಷ ಶಿಕ್ಷಕರು ಮತ ಕೊಟ್ಟರೆ, I mean ದುಡ್ಡು ಕೊಟ್ಟರೆ ಓಟ್ ಹಾಕ್ಬಿಡ್ತಾರೆ ಅನ್ನೋ ಒಂದು ಅಭಿಪ್ರಾಯನ ಜನಗಳಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ಆ, ಜಡತೆ ಅವರಲ್ಲಿದೆ, ದುಡ್ಡು ಕೊಟ್ಟರೆ ನಾನು ಗೆಲ್ತೀನಿ ಅನ್ನೋದನ್ನ. ದಯಮಾಡಿ ನಾನು ಹತ್ತೊಂಬತ್ತು ಸಾವಿರ ಶಿಕ್ಷಕರಲ್ಲಿ ಕೇಳ್ಕೊತಾ ಇರೋದು, ಇದು ನಮ್ಮ, ನಾನು ಒಬ್ಬ ಶಿಕ್ಷಕನಾಗಿ ಹೇಳ್ತಾ ಇರೋದು, ಇದು ಒಂದು ಸ್ವಾಭಿಮಾನದ ಚುನಾವಣೆ ಆಗಬೇಕು ಹೊರತು ನಮ್ಮ ಸ್ವಾಭಿಮಾನಕ್ಕೆ ಇಂಥ ಧಕ್ಕೆ ಥರ ಇಂಥ ರಾಜಕಾರಣಿಗಳ್ನ ನಾವು ಸರಿಯಾದ ಪಾಠ ಕಲಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ಸ್ವಾಭಿಮಾನನ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಯಾವುದೇ ಕಾರಣಕ್ಕೂ ದುಡ್ಡಿಗಿಲ್ಲ ಅನ್ನೋದನ್ನು ನೀವು ಇದನ್ನು ನಿರೂಪಿಸಿ ಒಂದು ಸರಿಯಾದ ಯೋಗ್ಯವಾದ ವ್ಯಕ್ತಿನ ಆಯ್ಕೆ ಮಾಡಿ. ಅದು ನಾನಿರ್ಬೋದು, ಇನ್ನೊಬ್ಬ ಇರ್ಬೋದು. ನನಗೆ ಯೋಗ್ಯತೆ ಇಲ್ಲ ಅಂದರೆ ನನಗೆ ಬೆ ಬೆಂಬಲಿಸಬೇಡಿ. ನನಗೆ ಯೋಗ್ಯತೆ ಇದೆ ಅಥವಾ ನನಗೆ ಆ, ವೆ- ನನ್ನ ವ್ಯಕ್ತಿತ್ವ ಇದಕ್ಕೆ ಸರಿ ಹೋಗ್ತದೆ ಅನ್ನೋದಾದರೆ ಮಾತ್ರ ನನಗೆ ಬೆಂಬಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಈ ಚುನಾವಣೆ ಮುಂಬರುವ ಜೂನ್ ತಿಂಗಳಲ್ಲಿ ಬರುವ ವಿಧಾನ ಪರಿಷತ್ ಶಿಕ್ಷಕರ ಚುನಾವಣೆ, ಅದು ನೈಋತ್ಯ ಭಾಗದಲ್ಲಿ ಸ್ವಾಭಿಮಾನದ ಚುನಾವಣೆ ಆಗಬೇಕು ಅಂತ ಈ ಪ್ರೆಸ್ ಮೀಟ್ ಮೂಲಕ ನಾನು ಎಲ್ರಿಗೂ ಈ ವಿಷಯನ ತಲುಪಿಸ್ತಾ ಇದ್ದೀನಿ. ಕಳೆದ ಬಾರಿ ಇಪ್ಪತ್ತೆರಡು ಸಾವಿರ ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಇಪ್ಪತ್ತೆರಡು ಸಾವಿರ ಜನ ಎನ್ರೋಲ್ ಆಗಿದ್ದರು. ವೋಟಿಂಗ್ ಆಗಿದ್ದು ಮಾತ್ರ ಹನ್ನೆರಡು ಸಾವಿರ ಚಿಲ್ಲರೆ, ಗೆದ್ದವನ್ ತಗೊಂಡಿದ್ದು ಬರೀ ಏಳು ಸಾವಿರ ಚಿಲ್ಲರೆ. ಅದಕ್ಕೆ ಈ ಸಲ ಹತ್ತೊಂಬತ್ತುವರೆ ಸಾವಿರ, ಇಪ್ಪತ್ತು ಸಾವಿರ ಜನ ಎನ್ರೋಲ್ ಆಗಿದ್ದಾರೆ. ಇಪ್ಪತ್ತು ಸಾವಿರ ಜನ ಕೂಡ ನೀವು ನಿಮ್ಮ ಮತನ, ನಿಮ್ಮ ಹಕ್ಕನ್ನು ನಿರೂಪಿಸಿ, ನಮ್ಮ ಸಂವಿಧಾನದಿಂದ ಬಂದಿರೋ ನಮ್ಮ ಹಕ್ಕನ್ನು ನಾವು ನಿರೂಪಿಸ್ಬಿಟ್ಟು ಸರಿಯಾದ ವ್ಯಕ್ತಿನ, ನೀವು ಯೋಗ್ಯವಾದ ವ್ಯಕ್ತಿನ ಆಯ್ಕೆ ಮಾಡಬೇಕು. ದಯಮಾಡಿ ಯಾವುದೇ ಆಮಿಷಗಳಿಗೆ ಒಳಗೊಳ್ಳಬೇಡಿ. ನಿಮ್ಮ ಪರವಾಗಿ ನಾನಿದ್ದೀನಿ ಅಂತ ಈ ಇದ್ರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ, ಆ, ನಾನು ಕಳೆದ ಜೂನಿಂದ ವರ್ಕ್ ಮಾಡ್ತಾ ಇದ್ದೀನಿ ಈ ವಿಚಾರವಾಗಿ. ಎಲ್ಲ ಸಾವಿರಾರು ಶಿಕ್ಷಕರನ್ನು ಆರು ಜಿಲ್ಲೆಯಿಂದ ಸಂಪರ್ಕ ಮಾಡಿದ್ದೀನಿ. ಎಲ್ಲರದ್ದು ಅಭೂತಪೂರ್ವವಾದ ಬೆಂಬಲ ನನಗೆ ವ್ಯಕ್ತ ಆಗ್ತಾ ಇದೆ. ನೂರಕ್ಕೆ ನೂರು ಭಾಗ ನಾನು ಗೆದ್ದೇ ಗೆಲ್ತೀನಿ. ಇದೇ ಬೆಂಬಲ, ಇದೇ ವಿಶ್ವಾಸ ನನ್ನಲ್ಲಿ ಆ, ನೀವು ಉಳಿಸ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಕೈ ಮುಗಿದು ಇದ್ರ ಮೂಲಕ ಕೇಳ್ಕೊತಾ ಇದ್ದೀನಿ.